ಎಲ್ರಿಗೂ ನಮಸ್ಕಾರ. Shrimad Bhagavad Gita ಕುರಿತ ಪ್ರಶ್ನೋತ್ತರಗಳು. ಈಗಾಗಲೇ ಹನ್ನೆರಡು ಅಧ್ಯಾಯಗಳನ್ನು ಮುಗಿಸಿದ್ದೀವಿ. ಈಗ ಹದಿಮೂರನೇ ಅಧ್ಯಾಯಕ್ಕೆ ಹೋಗೋಣ. ಇದರ ಹೆಸರು ಕ್ಷೇತ್ರ ಕ್ಷೇತ್ರಜ್ಞ ಯೋಗ. ಅದಕ್ಕೂ ಮುಂಚೆ Shrimad Bhagavad Gita ಕುರಿತ exams Vedic Roots YouTube channel ಮುಖಾಂತರ ನಡೆಯುತ್ತೆ. ಇಷ್ಟ ಇರೋರು ಇಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ರೆ ಎಕ್ಸಾಮ್ಗೆ ಸೇರಿಸಿಕೊಳ್ಳಲಾಗುತ್ತೆ. ಈಗ ಹದಿಮೂರನೇ ಅಧ್ಯಾಯದ ಕ್ವಶನ್ ಆನ್ಸರ್ಸ್ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ತತ್ವಜ್ಞಾನಿಗಳು ಯಾರು? ಕ್ಷೇತ್ರ ಮತ್ತು ಕ್ಷೇತ್ರಜ್ಞರ ಸ್ವರೂಪವನ್ನು ತಿಳಿದವರು ನಿಜವಾದ ತತ್ವಜ್ಞಾನಿಗಳು. ದೇಹ ಎನ್ನುವುದು ಏನು? ದೇಹ ಎನ್ನುವುದು ಜೀವಿಯ ಒಂದು ಹೊಲ ಇದ್ದಂತೆ. ಮೂರನೇ ಕ್ವಶನ್ನು, ದೇಹದಲ್ಲಿ ಯಾರು ಇರುತ್ತಾರೆ? ಈ ದೇಹದಲ್ಲಿ ಇಬ್ಬರು ಇರುತ್ತಾರೆ, ಒಬ್ಬ ಜೀವಾತ್ಮ ಮತ್ತೊಬ್ಬ ಪರಮಾತ್ಮ. ತತ್ವ ಪ್ರಪಂಚದಲ್ಲಿ ಬಹಳ ಮುಖ್ಯವಾದ ವಿಷಯಗಳು ಯಾವುವು? ಜೀವ, ದೇಹ ಮತ್ತು ಒಡೆಯನಾದ ಈಶ್ವರ. ಋಷಿಗಳು ಎಂದರೆ ಯಾರು? ಋಷಿಗಳು ಎಂದರೆ ಸತ್ಯವನ್ನು ಸಾಕ್ಷಾತ್ಕಾರ ಮಾಡಿಕೊಂಡ ವ್ಯಕ್ತಿಗಳು. ಆರನೇ ಕ್ವಶನ್ನು, ಋಷಿಗಳನ್ನು ಇನ್ನೊಂದು ಹೆಸರಿನಿಂದಲೂ ಕರೆಯುತ್ತಾರೆ, ಏನದು? ಮಂತ್ರದ್ರಷ್ಟಾರರು ಎನ್ನುತ್ತಾರೆ. ಧೃತಿ ಎಂದರೇನು? ಧೃತಿ ಎಂದರೆ ಅನುಭವವನ್ನು ಧೈರ್ಯವಾಗಿ ನಿಂತು ಅನುಭವಿಸುವುದು. ಸಂಘಾತ ಎಂದರೇನು? ಹೊರಗಿನ ವಿಷಯ ವಸ್ತುವಿನೊಂದಿಗೆ ಸಂಬಂಧವನ್ನು ಕಲ್ಪಿಸುವುದು. ಈ ಅಧ್ಯಾಯದಲ್ಲಿ ಜೀವ ಎಂದರೇನು? ಬದಲಾಯಿಸುತ್ತಿರುವ ಸೂಕ್ಷ್ಮ ಮತ್ತು ಸ್ಥೂಲ ವಸ್ತುಗಳ ಸುಳಿಯನ್ನು ಜೀವ ಎನ್ನುವರು. ಜ್ಞೇಯ ಎಂದರೇನು? ಯಾವುದನ್ನು ತಿಳಿದುಕೊಂಡರೆ ಮನುಷ್ಯ ಮುಕ್ತನಾಗುವನೋ ಅದು. ಜ್ಞೇಯ ವಸ್ತು ಎಂದರೇನು? ಯಾವುದು? ಅದೇ ಅನಾದಿ ಪರಬ್ರಹ್ಮ. ಹನ್ನೆರಡನೇ ಕ್ವಶನ್ನು, ಆಧ್ಯಾತ್ಮಿಕ ಜೀವನ ಹೇಗೆ ಪ್ರಾರಂಭ ಆಗುವುದು? ಅಂತರ್ಮುಖದ ಅನ್ವೇಷಣೆಯಿಂದ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಸಾಕ್ಷಾತ್ಕಾರದ ಮೂರು ಮಾರ್ಗಗಳನ್ನು ಹೇಳುತ್ತಾನೆ ಶ್ರೀಕೃಷ್ಣ. ಅವು ಯಾವುವು? ಧ್ಯಾನ ಮಾರ್ಗ, ಜ್ಞಾನ ಮಾರ್ಗ ಮತ್ತು ಕರ್ಮ ಮಾರ್ಗ. ಹದಿನಾಲ್ಕನೇ ಕ್ವಶನ್ನು, ಶ್ರುತಿ ಪಾರಾಯಣ ಎಂದರೇನು? ಜೀವನದಲ್ಲಿ ಇನ್ನೊಬ್ಬರಿಂದ ಕೇಳಿ ಅನುಷ್ಠಾನಕ್ಕೆ ತರುವವರನ್ನು ಶ್ರೀಕೃಷ್ಣ ಶ್ರುತಿ ಪಾರಾಯಣ ಎಂದು ಹೇಳಿದ್ದಾನೆ.
ಕ್ಷೇತ್ರವೆಂಬ ಹೊಲದಲ್ಲಿ ನಾವು ಏನನ್ನು ಬೆಳೆಯುತ್ತೇವೆ? ಸುಖ ದುಃಖಗಳೆಂಬ ಫಲವನ್ನು ಬೆಳೆಯುತ್ತೇವೆ. ಋಷಿಗಳು ಎಂದರೆ ಯಾರು? ಸತ್ಯವನ್ನು ಸಾಕ್ಷಾತ್ಕಾರ ಮಾಡಿಕೊಂಡ ವ್ಯಕ್ತಿಗಳು. ಯಾವುದನ್ನು ಯಾರೂ ಭಾಗ ಮಾಡಲಾಗದು? ಅನಂತವನ್ನು. ಪರಮಾತ್ಮನ ಸಾಕ್ಷಾತ್ಕಾರದ ಮೂರು ಮಾರ್ಗಗಳು ಯಾವುವು? ಧ್ಯಾನ ಮಾರ್ಗ, ಜ್ಞಾನ ಮಾರ್ಗ ಮತ್ತು ಕರ್ಮ ಮಾರ್ಗ. ಇದು ಹದಿಮೂರನೇ ಅಧ್ಯಾಯದ ಪ್ರಶ್ನೋತ್ತರಗಳು. ಇದರಲ್ಲಿ ಇಷ್ಟೇನಾ ಇರೋದು ಅಂದರೆ ಇಷ್ಟೇ ಅಲ್ಲ, ಇನ್ನೂ ಬಹಳಷ್ಟು ವಿಚಾರಗಳಿದೆ. ಆದರೆ Shrimad Bhagavad Gita ಪ್ರಶ್ನೋತ್ತರಗಳು ನಾನು ಸಿಂಗಲ್ ಲೈನಲ್ಲಿ ಇರುವುದನ್ನು ನೋಡಿ ಅದನ್ನು ಮಾತ್ರ ಸೆಲೆಕ್ಟ್ ಮಾಡಿದ್ದೀನಿ. ಅದಕ್ಕೋಸ್ಕರ ಕೆಲವೊಂದು ಪ್ರಶ್ನೆಗಳು ಮಾತ್ರ ಇಲ್ಲಿ ಹೇಳಲಾಗಿದೆ. ಇದೇ ರೀತಿ ಮುಂದೆ ಮುಂದಿನ ಅಧ್ಯಾಯದ ಪ್ರಶ್ನೋತ್ತರಗಳೊಂದಿಗೆ ಭೇಟಿಯಾಗ್ತೀನಿ. ನಮಸ್ಕಾರ.